ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಭೂಮಿನ ತಳ್ಳಿಬಿಡ್ತಾಳೆ ಅಪೇಕ್ಷಾ. ಆಗ ಅಜಿತ್ ಬಂದು ಹಿಡ್ಕೊಳ್ತಾನೆ. ಆಗ ಅಪೇಕ್ಷಾ ಮತ್ತು ಅಂಜುಗೆ ಏನು ಮಾಡಬೇಕು ಅಂತ ತೋಚದೆ ತನ್ನ ಹತ್ರ ಇರೋ ನೆಕ್ಲೆಸ್ನ ತಂದು ಭೂಮಿಗೆ ಗಿಫ್ಟಾಗಿ ಕೊಡ್ತಾಳೆ. ಆಗ ಅಜಿತ್ ಕೇಳ್ತಾನೆ, ಅಪೇಕ್ಷಾ ನಿಜ ಹೇಳು, ನೀನು ಭೂಮಿನ ರೂಮ್ನಿಂದ ಆಚೆ ತಳ್ಳದೆ ಅಲ್ವಾ ಅಂತ ಕೇಳ್ತಾನೆ. ಆಗ ಅಪೇಕ್ಷಾ ಹೇಳ್ತಾಳೆ, ಇಲ್ಲ ಅಣ್ಣ, ಯಾಕೆ ಹಾಗೆ ಹೇಳ್ತಿದ್ಯಾ, ನಾನೇ ಭೂಮಿಗೆ ಗಿಫ್ಟ್ ಕೊಟ್ಟಿರೋದನ್ನು ನೀನು ನೋಡಿದೆ ಅಲ್ವಾ ಅಂತ ಕೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ನೀನು ನಾನು ನೋಡಿದೆ ಅಂತ ನಿನ್ನ ಹತ್ರ ಇರೋ ಸರನ ಅವಳಿಗೆ ಕೊಟ್ಟಿರೋದು ಅಷ್ಟೇ, ಅದು 6 ತಿಂಗಳ ಹಿಂದೆ ನೀನು ನಿನಗೋಸ್ಕರ ಅಂತ ತಗೊಂಡಿರೋದು. ಭೂಮಿನ ತಳ್ಳಿದ್ದು ನಾನು ನೋಡಿದೆ ಅಂತ ಅವಳಿಗೆ ಗಿಫ್ಟ್ ಕೊಡೋ ಥರ ನಾಟಕ ಮಾಡಿದೆ ಅಷ್ಟೇ. ಆ ಅಂಜುಗೆ ಮೆಚುರಿಟಿ ಕಡಿಮೆ, ಆದರೆ ನೀನು ನಮ್ಮೆಲ್ಲರಿಗಿಂತ ದೊಡ್ಡವಳಲ್ವಾ, ಗುಣ ಕೂಡ ದೊಡ್ಡದಿರಬೇಕಲ್ವಾ, ಯಾಕೆ ನೀನು ಆ ಅಂಜನ ಜೊತೆ ಸೇರಿಕೊಂಡು ನಮ್ಮ ಭೂಮಿಗೆ ಅವಮಾನ ಮಾಡಿದೆ ಅಂತ ಅಜಿತ್ ಕೇಳ್ತಾನೆ. ಇದರಿಂದ ನಿನಗೇನು ಸಿಗತ್ತೆ ಅಂತ ಅಜಿತ್ ಕೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಯಾರು ಹೇಳಿದ್ದು ನಿನ್ನ ಹೆಂಡ್ತಿನ ನಾನು ಟಾರ್ಗೆಟ್ ಮಾಡ್ತಿದ್ದೀನಿ ಅಂತ ಅಂತ ಕೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಅಕ್ಕ ಕವರ್ ಮಾಡಬೇಡ. ಅದೇ ಸಮಯಕ್ಕೆ ಅಂಜು ಒಳಗಡೆ ಬರ್ತಾಳೆ. ಆಗ ಅಪೇಕ್ಷಾ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಅಲ್ಲ ಅಜಿತ್ ಜೊತೆ ಮದುವೆ ಆಗಲಿ ಅಂಜುಗೆ ಅಂತ ನಾನು ಅಂದ್ಕೊಂಡ್ರೆ ಇವಳು ನೋಡಿದರೆ ನನ್ನ ಮೇಲೆ ತಿರುಗಿ ಬಿದ್ದಿದ್ದಾಳಲ್ಲ ಅಂತ ಯೋಚನೆ ಮಾಡ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಅಂಜನನ್ನ ನೀನೇ ಭೂಮಿ ಮೇಲೆ ಎತ್ಕಟ್ಟಿದ್ಯಂತೆ, ಭೂಮಿ ಸೀರೆ ಸಿಗಾಕೊಂಡು ಬಿದ್ದಿದ್ದಲ್ವಂತೆ, ನೀನೇ ತಳ್ಳಿದ್ದಂತೆ, ನಿಜನೇ ತಾನೇ ಹೇಳು ಭೂಮಿ, ನಿನ್ನನ್ನು ತಳ್ಳಿದ್ದು ಈ ಅಪೇಕ್ಷೆ ತಾನೆ ಅಂತ ಅಜಿತ್ ಕೇಳ್ತಾನೆ. ಅಲ್ಲ ಅಕ್ಕ, ಭೂಮಿನ ನಾನು ಈ ಮನೆಗೆ ಮದುವೆಯಾಗಿ ಬಂದಿರೋದ್ರಿಂದ ನಿನ್ನ ಅಸ್ತಿತ್ವಕ್ಕೆ ಏನೂ ತೊಂದರೆ ಆಗಲಿಲ್ಲ ಅಲ್ವಾ, ಅವಳಿಂದ ನಿನಗೆ ಯಾವುದೇ ಥರ ಅನ್ಯಾಯ ಆಗಲಿಲ್ಲ ಅಲ್ವಾ, ನಿನಗೆ ಸಿಗಬೇಕಾಗಿರೋದನ್ನು ಅವಳು ಏನೂ ಕಿತ್ಕೊಂಡಿಲ್ಲ ಅಲ್ವಾ, ಮತ್ತೆ ಯಾಕೆ ನೀನು ನನ್ನ ಹೆಂಡತಿ ಜೊತೆ ಈ ಥರ ಅಸಭ್ಯವಾಗಿ ನಡ್ಕೊಳ್ತಾ ಇದೀಯಾ? ಅಕ್ಕ, ನಿನಗೆ ಒಂದು ವಿಷಯನ ಕ್ಲಾರಿಟಿಯಾಗಿ ಹೇಳ್ತಾ ಇದ್ದೀನಿ, ನಿನಗೆ ಯಾವತ್ತೂ ಕೂಡ ಭೂಮಿಯಿಂದ ತೊಂದರೆ ಆಗಲ್ಲ. ನಿನ್ನಿಂದ ಇವಳಿಗೆ ಪ್ರೀತಿ ನಿರೀಕ್ಷೆ ಎಲ್ಲ ಸಿಗಬೇಕು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಅಟ್ಲೀಸ್ಟ್ ಅವಳಿಗೆ ಅವಮಾನ ಮಾಡಬೇಡ. ನಿನ್ನ ತಮ್ಮನಾಗಿ ನಿನ್ನ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದೀನಿ ಅಂತನಾದರೂ ಅಂದ್ಕೋ, ಅಥವಾ ಭೂಮಿ ಗಂಡನಾಗಿ ವಾರ್ನಿಂಗ್ ಕೊಡ್ತಿದ್ದೀನಿ ಅಂತನಾದರೂ ಅಂದ್ಕೋ ಅಂತ ಹೇಳಿ ಭೂಮಿನ ಕರ್ಕೊಂಡು ಹೊರಗಡೆ ಬರ್ತಾನೆ. ಆಗ ಭೂಮಿ ಅಜಿತ್ ಹತ್ರ ಹೇಳ್ತಾಳೆ, ಏನ್ರಿ ಏನು ಸಾಹೇಬ್ರೆ, ನೀವು ಹೋಗಿ ಎಷ್ಟೊಂದು ಎನ್ಕ್ವೈರಿ ಮಾಡೋದೆಲ್ಲ ಬೇಕಿತ್ತಾ? ಇದು ಪೊಲೀಸ್ ಸ್ಟೇಷನ್ ಅಲ್ಲ, ಮನೆ. ನೀವು ಹೋಗಿ ಇಷ್ಟೆಲ್ಲ ಅವ್ರಿಗೆ ಬೈದ್ಬಿಟ್ಟು ಬಂದ್ರಲ್ಲ, ಈಗ ಅವರು ನನ್ನ ಮೇಲೆ ನಾನು ಗಂಡನ ಹತ್ರ ಚಾಡಿ ಹೇಳಿದ್ದೀನಿ ಅಂತ ಅವರು ಬೇಜಾರು ಮಾಡ್ಕೊಳ್ಳೋದಿಲ್ವಾ ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಏ ಮೆಂಟಲ್, ನಿನ್ನೆ ಅವರೆಲ್ಲ ಸೇರಿಕೊಂಡು ನಿನ್ಗೆ ಎಷ್ಟೆಲ್ಲ ಅವಮಾನ ಮಾಡಿದರು, ಅದನ್ನು ಕೇಳಿದ್ದಕ್ಕೆ ನಿನ್ಗೆ ಬೇಜಾರಾಗತ್ತಾ ಅಂತ ಕೇಳಿದಾಗ, ಇಲ್ಲ ಸಾಹೇಬ್ರೆ, ನೀವು ಕೇಳಿದ್ದು ನನ್ನ ಖುಷಿನೇ ಆಯಿತು, ಆದರೆ ಅಪೇಕ್ಷಾ ಅಕ್ಕ ನನ್ನ ಬಗ್ಗೆ ಏನು ಅಂದ್ಕೊಂಡಾರೋ ಏನೋ ಅಂತ ಭೂಮಿ ಹೇಳ್ತಾಳೆ. ನನ್ನ ಮೇಲೆ ಇನ್ನೂ ಸಿಟ್ಟು ಬರುವಾಗಾಯಿತು ಅವ್ರಿಗೆ ಅಂತ ಹೇಳಿದಾಗ, ಹೌದು ಅವಳು ತಪ್ಪು ಮಾಡಿದ್ದಾಳೆ, ಅದಕ್ಕೆ ಅವಳಿಗೆ ಸಿಟ್ಟು ಬರುತ್ತೆ, ಅದನ್ನು ನಾವು ಕ್ವಶನ್ ಮಾಡಲೇಬೇಕು, ಇಲ್ಲದೇ ಇದ್ದರೆ ಮತ್ತು ಅಟ್ಟಹಾಸ ಮೆರೀತಾರೆ ಅವರು ಅಂತ ಅಜಿತ್ ಹೇಳಿದಾಗ.
ನೋಡಿ ಸಾಹೇಬ್ರೆ, ಇನ್ಮೇಲೆ ನೀವು ಹೀಗೆಲ್ಲ ಮಾಡೋದಿಕ್ಕೆ ಹೋಗಬೇಡಿ, ಆಮೇಲೆ ಅಪೇಕ್ಷಕ್ಕನಿಗೆ ಇನ್ನೂ ನನ್ನ ಮೇಲೆ ಹಠ ಜಾಸ್ತಿ ಆಗುತ್ತೆ ಅಂತ ಹೇಳಿದಾಗ ಅಲ್ಲಿಗೆ ಸಂಗೀತ ಬಂದು, ಭೂಮಿ ಏನಾಯಿತು, ಯಾರ ಮೇಲೆ ಯಾರಿಗೆ ಹಠ ಅಂತ ಕೇಳ್ತಾಳೆ. ಈ ಕಡೆ ಅಂಜನ್ಗೆ ಹುಡುಗನ್ ನೋಡೋದಕ್ಕೆ ಅಜ್ಜಿ ಹೇಳಿರ್ತಾರೆ. ಆಗ ಬ್ರೋಕರ್ ಮನೆಗೆ ಬಂದು ಫೋಟೋನೆಲ್ಲ ತೋರಿಸ್ತಿರ್ತಾರೆ. ಅದನ್ನೆಲ್ಲ ನೋಡಿ ಎಲ್ಲರೂ ಖುಷಿ ಪಡ್ತಿದ್ದಾರೆ. ಆಗ ಅಜಿತ್ ಭೂಮಿ ಹತ್ರ ಹೇಳ್ತಾನೆ, ಅಂತೂ ಅಂಜನ್ ಮದುವೆ ವಿಷಯ ನಡೀತಾ ಇದೆ, ನನಗಂತೂ ತುಂಬ ಖುಷಿ ಆಗ್ತಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಾದರೆ ಇನ್ನು ಸ್ವಲ್ಪ ತಿಂಗಳಲ್ಲಿ ನಾವಿಬ್ಬರು ದೂರ ದೂರ ಆಗ್ತೀವಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನನ್ನ ಹತ್ರ ದೂರ ಆಗೋದಕ್ಕೆ ಕಾಯ್ತಾ ಇದ್ದೀಯೇನೋ ಅಲ್ವಾ ನೀನು ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ಒಂದು ವೇಳೆ 2-3 ತಿಂಗಳಲ್ಲಿ ನಾವು ದೂರ ಆದರೂ ನಮ್ಮ ಅಮ್ಮನ ಕೇಸನ್ನು ಕೈ ಬಿಡಬಾರ್ದು ನೀವು ಅಂತ ಹೇಳ್ತಾರೆ. ಆಗ ಅಜಿತ್ ಅಯ್ಯೋ ಹೇಳಿದ್ದನ್ನೇ ಯಾಕೆ ಹೇಳ್ತೀಯ ಅಂತ ಕಿವಿ ಮುಚ್ಕೊಳ್ತಾನೆ. ಆಗ ಅಯ್ಯೋ ಕಿವಿದಿಂದ ಕೈ ತೆಗೀರಿ ಅಂತ ಭೂಮಿ ಕಿವಿ ಕೈ ತೆಗಿಯೋಕೆ ಹೋಗಿ ಅಜಿತ್ ಮೈ ಮೇಲೆ ಬೀಳ್ತಾನೆ. ಹಾಗೆ ಅಜಿತ್ಗೆ ತುಂಬಾ ಭೂಮಿ ಅಂದರೆ ಖುಷಿ ಆಗುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.